ಬೇರೆ ಇವ.
ಇವ್ ಹೆಂಗ್ರಿ ಅಪ್ಪ?
ಇವ್ ಹೋಂತಿನ ಕಂಪನಿ ಇದ್ದಂಗ ಇವ.
ಹಾ, ಆರು ತಿಂಗಳು.
ಆಹಾ, ಉಣ್ಣದು ಅದ್ರಾಗ ಮಾತು ಹೊಳ್ಳಿ ಇರುದು ಅದ್ರಾಗ. ಕಂಗೈತ್ರಿ ಇವನ ಗಂಡ ಗಂಡ ಆಡೋನ್ ತಗದ.
ತಾನೂಚಿ ತಾನೇ ಕುಡಿದಿದ್ದು ಹ್ಞೂ.
ಅದಕ್ಕ ಏನ್ ಹೇಳತ್ಯಾರು?
ಹೌದು. ಏನದ ತಂಗಿ?
ಸ್ವತಃ ಚಂದ್ರಗುಪ್ತ ಅರಸಿದ್ದ ಹನ್ನೆರಡು ವರ್ಷ ತಪ ಮಾಡ್ತಿದ್ದ.
ಇದ್ದಲ್ಲ.
ಮನ್ಯಾಗ ಹೆಣ್ಣು ಹುಟ್ಟೈತೋ ಗಂಡು ಹುಟ್ಟೈತೋ ಅವರು ಆಗ್ಬೇಕಾಗಿತ್ತ.
ಏ ಆಗ್ಬೇಕಾಗಿದ್ಲ ಅವಂಗ.
ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು.
ಹೌದಾ?
ಕೊಟ್ಟ ಮೇಲೆ ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡಿರ್ಬೇಕು.
ಹೌದು ಹೌದಲ್ಲ.
ನಿನ್ನ ಶಕುನ ಹೇಳ್ದಕಿನ ಆಕಿನ.
ಏ ನಾವ್ ಬರ್ಲೆ.
ಅದಕ್ಕ ತಮ್ಮ ನನ್ನ ಕೈಯಾಗ ಜೋಪಾನ ಜತನಾಗಿ ನನ್ನ ಕೈಯಾಗ ದೊಡ್ಡವ ಸಣ್ಣವಾಗಿ ನನಗ ಮಾತಾಡ್ಲಕ್ ಬಂದಿ.
ಹಾ ಹ್ಞೂ, ಹಂಗ ಇವ್ರ ಗಂಡಸರ ಜಾತಿ.
ಹಾ, ಅವ್ರಿಗೆ ಮೂರು ಮಂದಿಗೆ
ಹ್ಞೂ, ಅವ್ರಿಗೆ ಅಟ್ಟ ಅಂದನ ಇವ್ರು ಎಲ್ಲ ಕಣ್ಣಿ ಕಾವು ಸಿಂಗಾರ ಹೆಣ್ಣು ಐತಿದ.
ಹ್ಞೂ ಅದತ್ತನ ಮತ್ತ.
ಹ್ಞೂ ಹ್ಞೂ
ಅದಕ್ಕ ಮಾತು ಘಾತ ಆಗ್ತತಿ, ಮಾತು ಮುತ್ತೈತಿ, ಮಾತು ಮಾಣಿಕೈತಿ. ಮಾತಾಡಿದ್ರು ನಾಲಿಗೆ ಮ್ಯಾಗ ನಿಗಾ ಇಟ್ಟು ಮಾತಾಡ್ಬೇಕಾಗೈತಿ.
ಹಾ ಹೌದು ಹೌದಲ್ಲ.
ಹಾ, ಅದಕ್ಕೆ ಹೇಳ್ತಾರು ಆ ಒಂದು ಕಾತಿದಾವ ತತ್ರ ಸಂಗಟ ಕೂಡಿ.
ಹ್ಞೂ ಹಾ ಏನಂತ
ಅದಕ್ಕೆ ಹೇಳ್ಯಾರು, ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ.
ಕಬೀರದಾಸರು ಹೇಳ್ತಾರಲ್ಲೇ.
ಹಾ, ಜ್ಞಾನದ ಕುಸ್ತಿ ಆಗ್ಬೇಕು ವಿನಃ ಗದ್ದದ ಕುಸ್ತಿ ಆಗಬಾರ್ದ.
ಹೌದು. ಏ ಆಗ್ಬಾರ್ದು ಇಲ್ಲಿ.
ನೀರ್ ತಾತಮ್ಮ ನನಗ
ಹಾ, ನೀರು ಕೊಡ್ರಿ ಹಂಗ ಟಾಯ್ಲ್ ತೊಗೊಂಬರ್ರಿ ತಮ್ಮ. ತೊಗೊಂಬ ನಾನು ತೊಗೊಂಬ ಸಾವಕಾಶ ಕೊಡ್ರಿ. ಹ್ಮ್ ಹೇಳ್ರಿ. ಓರಿ ಕಳ್ಸರಿ ಇಲ್ಲತ್ತ.
ಅಂದ್ರ ಆತ್ಲ ಮತ್ತ
ತೋರಿಸ್ಕೊಡ್ ಕಾಕ.
ಸುಮ್ಮನ್ರ. ಅದಕ್ಕೇನ್ ಹೇಳ್ತಾರಪ್ಪ ಅಂದ್ರೆ
ಮತ್ತೇನ್ ಹೇಳ್ತಾರಿ?
ಎಲ್ಲ ಪರಮಾತ್ಮನದಿಂದ ಆಗೈತಿ ಅನ್ನುವಂಥ ಮಾತು ಹೇಳತ್ಯಾರು.
ಹೌದು, ಪರಮಾತ್ಮ ಏನ್ ಮಾಡ್ತಾನೋ ಏನೂ ಇಲ್ಲ ಅವನ ಬಲ್ಲಿ.
ಅವನ ತೆಕ್ಕಿ ಏನೈತಿ ಬೇಕಲ್ಲ ಅದರಿ.
ಎಲ್ಲಿದ್ರ ಬಂದಾನವ?
ಹಾ, ಅವನ ಇವಂಗ ಗೊತ್ತಿಲ್ಲ ಮೊದಲ.
ಎಲ್ಲಿದ್ರ ಬಂದಾನ? ಎಲ್ಲಿದಾನವ?
ಹಾ, ಅವ ಎಲ್ಲಿದವ
ಎಲ್ಲಿದಾನ? ಬಂದ್ ಎಲ್ಲಿ ಕೂತಾನವ?
ಏನು ಕಾವು ಒಂದು ಅಟ್ಟ ಆಗ್ಲೈತಿಗಪ್ಪ.
ಹೌದೇವ?
ಈ ಕಡೆ ನೀರು ಕುಡಿಯಂಡ್ಲಿ, ಈ ಕಡೆ ಒಂದು ಕೊಡ ನೀರು ಬಸಿಲತ್ತೀವಿ ಮೈಯಾಗಿನು.
ಹೌದು, ತಳ.
ಸ್ಟೇಜ್ ಅಟ್ ಎತ್ತರ ಆಗೈತಿ, ಕೆಳಗೆ ಸ್ಟೇಜನ್ನು ಸುಡ್ಲಾತೈತಿ, ಮ್ಯಾಲ ಸುಡ್ಲಾತೈತಿ.
ಹಾ, ಭಾಳ ಎತ್ತರ. ಹೌದು ಹೌದು.
ಅದಕ್ಕೆ ಮಸಿನ ನೀರು ಕುಡ್ದ ಕುಡ್ಲೈತಿ ಹಂಗ ನಡಿಲಿ.
ಹಾ, ನಡಿಲ್ಲ. ಏ ಕುಡಿಲಿ, ಕಾವಾಗ್ತೈತಿ ಒದ್ರಿ. ಹಾ, ನಡೀಲಿ.
ಮಚ್ಚ ಅವತಾರ ಕೂರ್ಮ
ಹೌದು.
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ತಾಳ್ಯಾಳ ತಾಯಿ ಮುಂದ ಹೆಂಗ ತಾಳ್ಯಾಳ.
ಅವತಾರ ಹೆಂಗ ಬಂದ, ಹೆಂಗ ಬಂದ,
ಏ ವಚ್ಚ ಅವತಾರ ವರಹ ಅವತಾರ
ಹೆಂಗ ತಳ ಬಂದ, ಹೆಂಗ
ತಾಯಿ ಮುಂದ ಹಂಗ ತಾಳು ಬಂದ.
ಆಗೆ ಆಗ ಆಗೆ ಆಗ
ರಾಮನ ಅವತಾರ ಪರಶುರಾಮನ ಅವತಾರ, ರಾಮನ
ಅವತಾರ ಅವತಾರ
ಪರಶುರಾಮನ ಅವತಾರ, ಪರಶುರಾಮ.
ಅವತಾರ ಅವತಾರ.
ಹೌದು ಹುಲಿ ಹೋಗೋದು ಬರ್ತಾ ಇಲ್ಲ.
ಯಾಕೆ ನಡೀಲಿ.
ರಾಮನ ಅವತಾರ ಪರಶುರಾಮ
ಅವತಾರ ಹೌದಲ್ಲ.
ಏ ಆಯ್ತು ಆಕೆಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಇತ್ತ,
ಕೃಷ್ಣನ ಅವತಾರ ಎತ್ತು ಬಾಳ ಚಂದ,
ತಾಯಿದಾಗ
ಎತ್ತು ಬಾಳ ಚಂದ. ಗೆಯಗ ಗಾಗೆಯ ಗಾಗೆಯ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಅವತಾರ ಎತ್ತು ಬಾಳ ಚಂದ,
ತಾಯಿದಾಗ ಎತ್ತು ಬಾಳ
ಎತ್ತು ಬಾಳ ಚಂದ. ಗೆಯಗ ಗಾಗೆಯ ಗಾಗೆಯ
ಕಡಿ ಕಾಲ್ಕ ಬಂತ ಕಲವೇ ಅದರೊಳಗ ವಿಠೋಬಾನ ಬೆಳಕಾಗಿ ಸಾಧು ಸಂತ್ರ ಹೋದ್ರು ಕೈಲಾಸ ಅದರೊಳಗ ತುಕಾರಾಮನ ಬೆಳಕ ನಿನ್ನ ಬೆಳಕ ಹೇಳ ಬೇಡ ಕೊಳ ಎಲ್ಲೈತ್ಯ ಗಂಡಿನ ಬೆಳಕಾಗಿ. ಮತ್ತೇನ್ ಹೇಳತ್ತೀರಿಪ್ಪ?
ಮತ್ತೇನ್ ಹೇಳ್ತಾನೆ ಬಾ?
ಒಟ್ಟ ಗಂಡ ಅಂದ್ರೆ ಹೆಚ್ಚಿಂದೈತಿ ಜಗತ್ತಿನೊಳಗ, ಗಂಡ ಅಂದ್ರೆ ಹೆಚ್ಚಿಂದೈತಿ.
ಎಲ್ಲಿದ ನಾವು ಗಂಡ ಅಂದ್ರ ಬರೇ ಬರೀ ಸುಮ್ಮ ಹೇಳುದನ.
ಮತ್ತ ಈ ಪ್ಯಾನ್ಸಿ ಸೀರೆ ಸುದ್ದಿ ತೆಗ್ದಾನ್ರಿ.
ಏ ತಂದ ಏನಂತೇವ?
ಏನಂತ ಹೇಳಿ ಈಗಿನ ಹೆಣ್ಮಕ್ಳ ಪ್ಯಾನ್ಸಿ ನಡ್ಸ್ಯಾರತ್ತ. ಏನಂತ ಹೇಳಿ ಇವ್ರ ಮುಂಡಿ ಪದಕ್ಕೆ ಸೆರಗನ ಇರಂಗಿಲ್ಲ, ಸಿಕ್ಕಾಪಟ್ಟೆ ರೊಕ್ಕ ಕೊಡ್ತಾವು, ಮೈ ಕಾನ್ಸಂಗ ಅರಿಬಿ ಹಾಕೋತಾವು ಅತ್ ಅನ್ನುವಂಥ ಮಾತು ಹೇಳತ್ಯಾರ.
ಹಾ ಏನಂತ್ರಿ? ಹೌದು ಹೌದಲ್ಲ. ಹಾ
ಪ್ಯಾನ್ಸಿ ಸೀರೆ ಸುದ್ದಿ ಹೇಳತ್ತೇನಂದ್ರ ಪ್ಯಾನ್ಸಿ ಸೀರೆ ಉಡ್ತಾರ ನಿಮ್ಮ ಹೆಣ್ಮಕ್ಳ ಅಂತ ಹೇಳತ್ಯಾರ.
ಹಾ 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 ನಿಮಗೇನು ಸಮಸ್ಯೆ ಬಂದೈತ್ರಿ?
ನೋಡು ಅವ ಹೆಂಗ ಕ್ರತ ತ್ರೇತ ದ್ವಾಪರ ಕಲಿಯುಗ ಯಾವ್ಯಾವ ಯುಗದಾಗ ಹೆಂಗ ಹೆಂಗಿತ್ತು ಹಂಗಂಗ ಫರಕ್ ಹಾಕೋತ ಬಂದೈತಿ.
ಹಾ ಹೆಂಗ್ರಿ? ಹಾ ನಾಲ್ಕು ಯುಗಗಳು ಅದುಲ. ಹೌದು ಹೌದು ಹೌದು.
ಆ ಈಗ ನೋಡ, ಈ ಹೊರಗಿನ ಸೀರೆ ಬಡ್ದಾಡ್ಲತ್ತಿದೀನಿ, ಈ ಶರೀರ ಅನ್ನುವಂಥ ಸೀರಿನ ಒಂದೊಂದು ಯುಗಕ್ಕೆ ಅರ್ಧ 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 ಕಮ್ಮಿ ಹಾಕೋತ ಬಂದೈತಿ.
ಹಾ ಹೌದು. ಹಾ ಕಟ್ ಹಾಕೋತ ಬಂದದ್ಲ
ಕ್ರತಾಯುಗದಾಗ ಎಟ್ಟಿತ್ತು?
ಏಟಿದ್ದು?
ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಮನುಷ್ಯಾಗ.
ಹೌದು. ಅವಿಸಿ ಇತ್ತಲೇವ.
ಎಲ್ಲಿ?
ಹೌದು.
ತ್ರೇತಾಯುಗದಾಗ.
ವಿಗದಾಗ.
ಆಮೇಲೆ ತ್ರೇತಾಯುಗದಾಗ ಹದಿನಾಲ್ಕು ಮೊಳ ಶರೀರ ಆತು.
ಹಾ. ಹಾ.
ಒಂದ್ ಸಾವಿರ ವರ್ಷ ಆಯುಷ್ಯ, ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತ.
ಹೌದು ಹೌದ್ರಲ್ಲ.
ಹಾ, ಆಮೇಲೆ ದ್ವಾಪಾರಕ್ಕ ಬತ್ತ.
ಹೌದು. ಆ ದೊಬ್ಬರ ಬಂತ್ರಲ್ಲ.
ಹದಿನಾಲ್ಕು ಮೊಳ ಎಟ್ಟಂದ್ರ ಇಪ್ಪತ್ತೆಂಟು ಹೋಗಿ ಹದಿನಾಲ್ಕು ಹೋತು.
ಹೌದ್ರಲ್ಲ.
ಹದಿನಾಲ್ಕು ಹೋಗಿ ದ್ವಾಪರ ಯುಗದಾಗ ಏಳು ಮೊಳ ಶರೀರ ಉಳಿತ.
ಹೌದು ಹೌದು. ಉಳಿ
ಹತ್ತು ಸಾವಿರ ವರ್ಷ ಆಯುಷ್ಯ ಒಳಗಿಂದ ಒಂದು ಪೂಜೆ ತೆಗೆದ್ರು ಸಾವಿರ ವರ್ಷ ಆಯುಷ್ಯ ಉಳಿತ.
ಹಾ. ಉಳಿತಿಲ್ಲ ಒಂದ್ ಸಾವಿರ.
ಎಲ್ಲಿ? ದ್ವಾಪಾರಕ್ಕ.
ಹೌದು.
ಈಗ ನಾವು ನೀವು ಬಂದದೇವ್ರಿ ಕಲಿಯುಗದಾಗ.
ಹಾ, ಕಲಿಬೇಕು ಬಂದೇವ್ರಲ್ಲ.
ಇಪ್ಪತ್ತೆಂಟ ಎಂಟು ಮೊಳ ಹೋತ, ಹದಿನಾಲ್ಕು ಮೊಳ ಹೋತ, ಏಳು ಮೊಳ ಹೋತ.
ಹಾ. ಹೋತ. ಹೋಯ್ತ.
ಕಲಿಯುಗದೊಳಗ ಮೂರುವರಿ ಮೊಳ ಉಳ್ದೈತಿ ಮನುಷ್ಯನ ಶರೀರ.
ಅಷ್ಟ ಉಳ್ದೈತಿ ಮೂರುವರೆ ಮಳ.
ಆ ಮೂರುವರಿ ಮೊಳ ಶರೀರ ಉಳ್ದೈತಿ.
ಹೌದು. ಹಾ.
ಒಂದ್ ಸಾವಿರ ಒಳಗಿಂದ ಒಂದು ಜೀರೋ ತೆಗೆದ್ರು ಬರೀ ನೂರು ವರ್ಷ ಆಯುಷ್ಯ ಉಳ್ದೈತಿ.
ಹೌದು ಹೌದು.
ಬರೇ ಇದು ಮೈ ಮೇಲೆ ಸುತ್ತಿರುವಂತ ಏಳು ಪದ್ರ ಸೀರೆ, ಇದ ಸೀರೆ ಕಮ್ಮಿ ಹಾಕೋತ ಬಂದೈತಿ ಅಂದ್ರ ತಮ್ಮ ಫ್ಯಾನ್ಸಿ ಸೀರೆ ಏನು ದೋನ್ಸೆ ತೀನ್ಸೆ ಕೊಡಂಡ್ಲೆ ಸಿಗತೈತಿ.
ಹಾ, ಏನಾಗ್ತೈತಿ? ಎಲ್ಲಿದು ನೀನು?
ಆ ಸೀರೆ ಕಮ್ಮಿ ಆಗೋದೇನ ಭಾಳ ಹೊತ್ತೇನ?
ಹೌದು.
ಆ
ಮತ್ ಇವನು ಸೀರೆ ಉಟ್ಕೊಳಲ್ಲ, ಆಗಳ ಹೇಳಿಲ್ಲ.
ಅಲ್ಲ, ಫ್ಯಾನ್ಸಿ ಸೀರೆ ಉಟ್ಕೊಂಡಾರ ಹೆಣ್ಮಕ್ಳ ಆತ ನೀ ಹೇಳ್ತಿ.
ಹಾ, ನೀ ಹೇಳ್ತಿ.
ಅದ ಫ್ಯಾನ್ಸಿ ಸೀರೆ ನಿಮ್ಮ ಗಂಡ್ಮಕ್ಳು ಎಷ್ಟೋ ಉಟ್ಕೊಲತ್ಯಾವ.
ಹ್ಞೂ, ಉಟ್ಕೊಂಡು ಗೀಚಂದ ಹೇಳವ.
ಹೇಳ್ತನ ಕೇಳ ಯಾವ್ಯಾವ ಉಟ್ಟಾವ. ಅದು ಅಲ್ಲದ ಸೀರೆ ಅವರ ಸುದ್ದಿ ನನಗ ಹೇಳತಿ.
ಹೌದುವ.
ಏ ಸೀರೆ ಸುದ್ದಿ ತಗದ ಕೊಡುವೆ ನಿನ್
ನಿನ್ನ ಕೈಯಾಗ
ನಮ್ಮ ಗಂಡ ಹಡಂಗ ಒಟ್ಟ ಭೇದ ಹೇಳಬೇಕು ಈಗ. ಆದ ಕತ್ತಿಗೆ ಲತ್ತಿ ಪೆಟ್ಟ ಅಂದಂಗ ಕೇಳ್ರಿ ಎದರಾಗ. ಏ ಸೀರೆ ಅವರ ಸುದ್ದಿ ಅನಕ ದಂಡಿಗೆ ಇರ್ಲಿ ಕೇಳೋ ಈಗ.
ಹೌದುವ.
ಸ್ವತಃ ಗಂಡಸ ಮಕ್ಕಳ ಸೀರೆ ಉಟ್ಟಾರ ಕೇಳೋ ಎದರಾಗ. ಒಂದನೊಂದ ಟೈಮದೊಳಗ ತಮ್ಮ ದ್ವಾಪಾರಿ
ಬಸವರಾಜ್
ಬಸವರಾಜನ
ಮಾಸ್ಕಿ
ಬಸವರಾಜಣ್ಣ ಬಾಸ್ಕಿ ಅಂತ ಕೇಳ್ರಿ ಇವರ ಹೆಸರ. ಏ
ಮತ್ತೇನಾಯ್ತ್ರಿ?
ಏ ಐವತ್ತೊಂದ ರೂಪಾಯಿ ಕೊಟ್ರ ನಮ್ಮ
ಕೈಯಾಗ ಹಾ
ಅವರಿಗೆ ತುಂಬಾ ಬರಿಯಾಗುವೇನೋ ನಿತ್ತ ಮಂದಿ.
ಮಂಡ್ಯಾಗ
ಸದಾ ಲಕ್ಷ್ಮೀ ವಾಸ ಇರ್ಲಿ ತಮ್ಮ ಅವರ ಮನಿ.
ಮನೆಯೊಳಗ
ಏ ಒಂದನೊಂದ ಟೈಮದೊಳಗ ಸತ್ಯಭಾಮ ಇದ್ದ ಕ್ಯಾಗ
ಏನ್ ಮಾಡ್ತಾಳವ?
ಏ ಶಕ್ತಿ ಪೂಜೆ ಹಾಕಿಳಪ್ಪ ತನ್ನ ಮನೆ.
ತನ್ನ ಮನೆಯೊಳಗ
ಒಟ್ಟ ಗಣಸರು ಮಾತ್ರ ಹೋಗ್ತಿದ್ದಿಲ್ಲ ಪೂಜಾ.
ಆಗ ಆಗ
ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರು ಒಟ್ಟ ಹೋಗ್ತಿದ್ದೆ.
ಮತ್ತೇನೈತ್ರಿ?
ಇವರ ಕೃಷ್ಣನಿತ್ತ ವಿಚಾರ ಮಾಡಿದ ತನ್ನ ಮನದಾಗ, ಒಟ್ಟ ಗಣಸರು ಮಾತ್ರ ಹೋಗೋದಿಲ್ಲ ಅಂದಾಳ. ಈಗ ನಾನೇ ಸೀರೆ ಉಟ್ಟ ಹೋಗ್ಬೇಕಂದ ಪೂಜಾದ ಒಳಗ. ಏ ಸೀರೆ ಉಟ್ಟ ಹೋಗ್ಬೇಕಂತ ಸೀರೆ ಒಂದ ಉಟ್ಟನಾಗ
ಹೌದುವ.
ನಮ್ಮ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನಾವಾಗ ನಮ್ಮ ದೊಡ್ಡದ ಒಂದ ಬುಟ್ಟಿ ಹೊತ್ತು ತನ್ನ
ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆ ಉಟ್ಟ ಉಡವ ಲೆಕ್ಕ ಕೂಸಿನ ಒಂದ ತಂದು ಆಗ
ಹೌದು ತಂದಲ್ಲ.
ಒಂದ ಗಂಡ ಕೂಸಿನ ತಂದನಪ್ಪ ತನ್ನ ಬಗಲಾಗ. ಗಂಡಸ ಮಗ ಕೂತ ಗಂಡ ಕೂಸಿನ ತರಬೇಕಾದಾಗ ನಿಮ್ಮ ಕೃಷ್ಣಗ ಯಾವ ಗಂಡ ಎದ್ದ ತಿಳಿಸ್ಬೇಕು ನನಗ. ಏ ಗಂಡ ಇದ್ರ ಅಷ್ಟ ಮಕ್ಕಳು ಆಗ್ತಾವಂತ ಅಂದಿ ನನಗ.
ಹೌದುವ.
ಏ ಸೀರೆ ಉಟ್ಟ ಕೃಷ್ಣ ಕೊರವಂಜಿ ಆದ ನಮ್ಮ ಚಕ್ರ ಎಲ್ಲಿ ಇಟ್ಟ ನಾವ ಯಾವ ಜಾಗ?
ಹಾಗೆ ಆಗ ಹಾಗೆ ಆಗ ಹಾಗೆ.
ಇದು ಹೊಲದ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ
ಏನ್ ಮಾಡ್ತಾನವ?
ನಿಮ್ಮ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತ ನಾವಾಗ. ನಮ್ಮ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತಾಗ ನೀವು ಸೀರೆ ಉಡಬಾರ್ದಾಗಿತ್ತು ಯಾಕ ಉಟ್ಟರೆ ಆವಾಗ? ಏ ಇದು ಹೊಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸಹಿತ
ಏನ್ ಮಾಡಿದ್ರವ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ನಮ್ಮ ಸೀರೆ ಉಟ್ಟ ಹೋಗಿ ನಿತ್ತ ಗರಡಿ. ಇದು ಹೊಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ.
ಅರ್ಜುನ್ ಇದ್ರಲ್ಲ.
ಅಂತ ಅರ್ಜುನ ಸಹಿತ ಸೀರೆ ಉಟ್ಟನ ಕೇಳ್ರಿ ಆವಾಗ.
ಈ ಕೌರವರ ಪಾಂಡವರ ಪಗಡಿ ಆಡಾಗ ಆ ಕೌರವ್ರ ಕೈಯಾಗ ಸೋತೀರಪ್ಪ ಪಾಂಡವರ ಅವಾಗ. ಈ ಹನ್ನೆರಡು ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ,
ಏನೈತ್ರಿ?
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ.
ರಾಜನ ಮನೆಯಾಗ
ಅಲ್ಲಿ ಅರ್ಜುನ ಸೀರೆ ಹುಟ್ಟ ನಿತ್ಯದ ಕೇಳಿ ಆವಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಸೀರೆ ಉಟ್ಟ ಅರ್ಜುನ ಭರತ ನಾಟ್ಯ ಕಲಸು ಹೆಂಗ ಸಾಗ.
ಮತ್ತೇನೇನ್ ಮಾಡ್ತಾನ?
ಏ ಭ್ರಮಿಳೆ ಅಂತ ನಾಮ ಬಂದದ ನಿಮ್ಮ ಅರ್ಜುನಗ. ಇನ್ನ ಒಬ್ಬ ಸೀರೆ ಉಟ್ಟನ ತಿಳಿಸುವೆ ನಿನಗ. ತಮ್ಮ ಅಲ್ಲೇ ಒಂದು ದಗದ ಆಗಿತ್ತ ಪಂಡರಪುರದಾಗ. ಈ ಪಂಡ್ರಪುರದ ವಿಠಲ ಸಹಿತ ಸೀರೆ ಉಟ್ಟನ ಕೇಳುವಾಗ.
ಹೌದೇವ.
ಏ ಸಂತ ಸಕು ಬಾಯಿ ಎದ್ರು ಆಗಿನ ಗಳಿಯಾಗ. ಅಕ್ಕಿ ಅತ್ತಿ ಮಾವಾಗ ಕೇಳ್ಕೊತಾಳ ಕೇಳಿ ಹ್ಯಾಂಗ ಹ್ಯಾಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಆಷಾಢವಾರಿ ದಿಂಡಿ ನಡೆದತಿ ಪಂಢರಪುರಕ್ಕ ಹೋಗ್ತೀನ.
ಏನ್ ಮಾಡ್ತಾಳವ?
ಪಂಢರಪುರಕ್ಕ ಹೋಗಲಾಕ ತಯಾರಾದಾಳ ಅವಾಗ. ಆಗ ಅತ್ತಿ ಮಾವ ಬೇಯ ತಾರೋ ಬಾಯಿಗೆ ಬಂದಾಗ. ಎಲ್ಲಿ ದೇವ್ರ ಎಲ್ಲ ದಿಂಡ್ರ ಎಲ್ಲ ಕಳಿಸೋದಿಲ್ಲ ನಿನಗ. ಈ ಕೆಲವೊಂದ ದಿನ ಕಳೆದು ನೀರ ತರ್ಲಕ ಹೋಗಿಲ್ಲ ಸಾಕು.
ಅವಾಗ ಏನೈತ್ರಿ?
ಏ ನೀರ ತರ್ಲಕ ಹೋಗ್ಯಾಳಪ್ಪ ಕೊಡ ತಗೊಂಡ. ಅಲ್ಲಿ ಆಷಾಢವಾರಿ ದಿಂಡಿ ಹಾದ ನಡೆದ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀರಿನ ಕೊಡ ಅಲ್ಲಿ ಇಟ್ಟ ದಿಂಡಿ ಸಂಗಟ ಹೋಗಿ ನಿಂತ್ಲು.
ಏನ್ ಮಾಡ್ತಾಳವ?
ಅಲ್ಲಿ ಪಂಢರಪುರಕ್ಕ ಹೋಗ್ಯಾಳಪ್ಪ ಆಗಿಂದ ಆಗ.
ಹಾ.
ಕೆಟ್ಟ ಗಳಿಗೆ ಹತ್ತಿದ ಕೇಳು ತಮ್ಮ ಸಕ್ಕು ಬಾಯಿಗೆ. ಅಲ್ಲಿ ವಿಠಲ ದರ್ಶನಾದ ಬಳಕ ಸಾವ ಬತ್ತಕಿಗ. ಏ ಸಕ್ಕುನ ಪ್ರಾಣ ಹೋದ ಬಳಕ ವಿಠಲ ನಿತ್ತ ವಿಚಾರ ಮಾಡಿದ.
ಏನಂತ ಮಾಡಿದ್ರಿ?
ತನ್ನ ಹೆಂಡತಿ ರಕಮ ಬಾಯಿನ ಕರೆದ ಹೇಳ್ತಾನಾವ, ಈಕಿ ಜೀವಕಳ ತುಂಬಿ ತಗೊಂಡ ಬಾರ ನಾಲ್ಕ ದಿನದಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಈಕಿ ಜೀವಕಳ ತುಂಬಿ ನೀನು ತರುವ ತನಕ ನಾನು ಅಲ್ಲೇ
ಏನ್ ಮಾಡ್ತಾನೋ?
ನಾನೇ ಸಕ್ಕುವಾಗಿ ಹೋಗಿ ನಿಂದ್ರತನ ಗಂಡನ ಮನಿಯೊಳಗ. ಸ್ವತಃ ವಿಠಲ ಕುತ್ತ ಸೀರೆ ಉಟ್ಟು ಆಗಿನ ಗಳಿಗ್ಯಾಗ ಏಟ ಸಕ್ಕುವಾಗಿ ನಿತ್ತ ಆಕೆಯ ಗಂಡನ ಮನೆಯಾಗ. ಏ ದಿನ ನಿತ್ಯ ಕಸ ಮುಸರಿ ಬಾಂಡೆ ಅಲ್ಲಿ ಬೆಳಗತ್ತಿದ್ದ.
ಹೌದಲ್ಲ?
ಏ ದನಗಳ ಹೆಣಕಸ ಮಾಡ್ಲಕತ್ತಿದ ಅಕ್ಕಿಯ ಮನೆಯಾಗ. ತಮ್ಮ ಜರ ಪಂತಿ ಪರಕ ಆತೋ ಗಂಡನ ಮನೆಯಾಗ.
ಗಾಗೆ ಆಗ ಗಾಗೆ ಆಗ
ತಕೊಂಡ ಒಂದ ಪದ್ಧತಿ ದಿನ ನಿತ್ಯ ಮನೆಯ ಒಳಗ.
ಹೆಂಗಿದ್ರವ?
ರಾತ್ರಿ ಉಂಡ ಮನಗ ಗಂಡನ ಕೈ ಕಾಲ ಒತ್ತಿದ್ದಳ ಆಗ. ಇವ ವಿಠಲ ಮಾತ್ರ ಒತ್ತುತ್ತಿದ್ದಿಲ್ಲ ಕೇಳ್ರಿ ಆವಾಗ. ಇವ ಸಕ್ಕುನ ಗಂಡ ಕೇಳತಾನ ಕೇಳ್ರಿ ಹೆಂಗ್ಯಾಂಗ. ಏ ಅಕ್ಕಿ ಗಂಡಗ ಗೊತ್ತ ಇಲ್ಲ ವಿಠಲ ಅನ್ನೋದು ತಿಳಿಯಲೇ ಇಲ್ಲ.
ಹೌದು.
ಈಕಿ ನನ್ನ ಹೆಂಡತಿ ಅಂಬುದ ಇತ್ತ ಇವನ ಮನದಾಗ. ಅಲ್ಲಿ ಸೀರೆ ಹುಟ್ಟದ ಪರಕ ಒಂದ ಇತ್ರಿ ಒಳಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಸ್ವತಃ ಆಗ ವಿಠಲ ದೇವರ ಹಣೆಯ ಕೈಯ ಹಚ್ಕೋತಾನು.
ಏನಂತ ಹೇಳ್ತಾನೋ?
ಭಕ್ತರ ಭಕ್ತಿಗೆ ಕಾಲ ಒತ್ತದ ಬತ್ತಲ್ಲಪ್ಪ ನನಗ. ನಾ ನಿತ್ಯ ಕೈ ಕಾಲ ಒತ್ತುತ್ತಿದ್ದ ಸಕ್ಕುನ ಗಂಡಾಗ. ಸಕ್ಕುನ ಗಂಡ ಒಟ್ಟ ಗಪ್ಪ ಕುಂಡ್ರಲ್ಲೆಲ್ಲೋ ಆವಾಗ. ಏ ಬಾರ ಒಂದ ಟೈಮದೊಳಗ ಕಾಮ ಉತ್ಪತ್ತಿ ಆತು ಇವಾಗ.
ಹೌದಲ್ಲ?
ಏ ಹ್ಯಾಡ್ತಿ ಅಂತ ಕಾಲ ಒಗದ ಇಟ್ಟಲ ಮೈ ಮ್ಯಾಗ. ಅವಾಗ ವಿಠಲ ದೇವರ ಗಾಬರಿಯಾಗಿ ಒದರ್ಯಾನ ಹ್ಯಾಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏನಾತು?
ಏನಂತಾರ ತಂಗಿ?
ಸ್ವತಃ ಇವ್ರು ವಿಠಲ ದೇವ್ರ
ಏನ್ ಮಾಡ್ತಿದ್ದ?
ಸಕ್ಕುಬಾಯಿ ಅವತಾರ ತಾಳಿ ಸಕ್ಕುನ ಸೀರೆ ಉಟ್ಟ ಸೊಂಟಕ್ಕ ಡಾಬು ಸುತ್ತಿ ಕಾಲಾಗ ಕಾಲುಂಗ್ರ ಹಾಕೊಂಡ ಕೊಳ್ಳಾಗ ತಾಳಿ ಕಟ್ಟುಕೊಂಡ ಮೂಗುನ್ಯಾಗ ನತ್ ಹಾಕೊಂಡ ತೇಟ ಸಕ್ಕುನ ಅವತಾರ ತಾಳಿ ಗಂಡ ಮನ್ಯಾಗ ಹಾದಿ.
ಹೌದಲ್ಲ? ಹೌದು. ಹೌದು, ಮುಂದೆ ಏನಾಯ್ತ್ರಿವ?
ಬರೇ ಗಂಡನ ಮನ್ಯಾಗ ಕಸ ಮುಸರಿ ರೊಟ್ಟಿ ಒಣಗಿ ಇದ ಎಟ್ಟು ದಿವಸ ನಡಿತೈತಿ.
ಹೌದು.
ಹಾ.
ಹೌದು, ಒಂದ್ ದಿವ್ಸ ಬೇಕಲ್ಲ.
ಯಾನ ಊಟ?
ಊಟ.
ಹ್ಮ್ ಅಟ್ಟ ಅನ್ನಿ ತಿಳ್ಕೊತಾರ ಅವ್ರು ಶಾನೆ ಅದಾರ ದೈವದವ್ರ.
ಮ್ಯಾಲ. ಹೌದು.
ಇದು ಗಂಡಗ ಗೊತ್ತಾಗ್ಲಿಲ್ಲ.
ಹಾ, ಏನ್ ಮಾಡ್ತಾನ?
ಈಕೆ ನನ್ನ ಹೆಣ್ತಿನದ ಅಂತೇಳಿ ಇವ ತಿಳಿದಿದ್ದ.
ಹೌದು.
ಅವ ಸೀರೆ ಉಟ್ಟನ ಕರೆ ಜಂಪರ್ ತೊಟ್ಟಾನ ಒಳಗೊಂದು ಬ್ಯಾರಿನ ಐತೆ ಅಂದಂಗ ಅವನು ತಗದಾಗಿತ್ತ ಅಲ್ಲಿ.
ಮರಳಿ ಬರುವುದು ಇಲ್ಲೋ, ಇದು ಬ್ಯಾರೇನೈತಿ ಸುನಾಳದ, ಇದು ಬ್ಯಾರೇನೈತಿ.
ಅದಕ್ಕ ಇವ ಸುಮ್ಮ ಕುಂಡ್ರಲಿಲ್ರಿ. ರಾತ್ರಿ ಬಾರ ಒಂದ್ ಆತ ಕಾಮ ವಿಕಾರ ಆಗಿ ತುಂಬಿ ತುಳುಕಲಾಕೈತು.
ಹೌದಿವ.
ನನ್ನ ಹೆಣ್ತಿದಾಳ ಹೋಗಿ ಇವ ಹೋಗಿ ಲೈಟ್ ಆರಿಸ್ತಿದ್ದ.
ಹಾ,
ಈ ಮಗ ನನಗ ಘಾತ ಮಾಡ್ತಾನ ಇವ ಹೋಗಿ ಹಚ್ಚುತ್ತಿದ್ದ.
ಇವ ಲೈಟ್ ಆರಿಸಿದ್ದ.
ಇದು ಬೆಳತಾನ ಹಚ್ಚುದು ಆರ್ಸೋದು ಹಚ್ಚುದು ಆರ್ಸೋದು ಡ್ಯೂಟಿನ ಇಲ್ಲ.
ಹಿಂಗ ನಡೀತಿರ್ಲ.
ಅವಾಗ ಹೋದ್ರೆ ಹೇಳ್ತಾನೆ, ಏ ರಕಮ, ಈ ಮಗ ಯಾಕೋ ನನಗೆ ಘಾತ ಮಾಡಂಗ ಕಾಣ್ತಾನ, ಮೊದಲಕ್ಕಿ ಜೀವಕಾಳ ತುಂಬಿಕೊಂಡು ತಗೊಂಡ ಬಾ ಇಲ್ಲಿ ಅಂದ.
ಹಾ, ಹೌದು ಹೌದಲ್ಲ.
ಏನೋ ಆಕಿ ಜೀವಕಾಳ ತುಂಬಿಕೊಂಡು ತಗೊಂಡ ಬಂದಳು, ನಿನ್ನ ಜಲಮ ಉದ್ಧಾರ ಆತ. ಪಂಢರಪುರ ಇಟ್ಟಲ್ಲ, ಸುಣ್ಣಾಳ ಇಟ್ಟಲ್ಲ ಒಂದ್ ದಗದ ಮಾಡೋದಿತ್ತವ.
ಉಳ್ದ ಉಳ್ದ ಹೆಂಗ್ರಿ?
ಲೈಟ್ ಬಂದ್ ಮಾಡಿ ಕ ಸುಣ್ಣಾಳ ತೊಳೆನ ಒತ್ತುದಿತ್ತು ಒಮ್ಮೆ.
ಇವನು ಒತ್ತಿದ್ರ
ನೀವು ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಹಿಂಗ ಆಗ್ತಿತ್ತು, ಒತ್ತಿದ್ರ. ಹಾ
ಅದಕ್ಕ ಏನ್ ಹೇಳತ್ತೀರಿಪ್ಪ, ಇಂಥವೆಲ್ಲ ದೇವ್ರು ಸೀರೆ ಉಟ್ಟನಂತ ಹೇಳಿ ನಿನಗ.
ಹಾ, ಏನಾಗ್ತತಿ? ಹೌದು ಹೌದಲ್ಲ.
ಭೀಮ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಹಾ ವಿಠಲ ಸೀರೆ ಉಟ್ಟ.
ಹೌದು ಹೌದು ಹೌದು, ಕರೆ ಐತಲ್ಲ.
ಮ ಗಂಡ ದೇವ್ರು ದೊಡ್ಡ ಗಂಡ ದೇವ್ರು ದೊಡ್ಡ ಅಂತ ಹೇಳ್ತಿ, ಮತ್ ಸೀರೆ ಯಾಕೆ ಉಡ್ತಾವ ಇವ?
ಯಾಕೆ ಕೊಟ್ಟು ನನ್ನ ರಾಜ ಕ್ಯೂ ಬೇಟೆ ಪೂಜೆ?
ಅಲ್ಲ, ಸೀರೆ ಉಡ್ಬಾರ್ದಲ್ಲ, ದೊಡ್ಡವ ಇದ್ದಿ.
ಹಾ, ಉಡ್ಬಾರ್ದಲ್ಲ ಇವ್. ಹೌದು ಹೌದು.
ಆದ್ರ ಹಂಗಿಲ್ಲದ, ನಾನು ಅವ್ರಿಗೆ ಸೀರೆ ಬೆನ ಬಿಟ್ಟಿಲ್ಲ.
ಹೆಂಗ್ರಿ? ಹೌದು ಹೌದು.
ಮನ್ಯಾಗ ಎರಡು ಮಕ್ಕಳ ಮಾಡಿ ಸಂಸಾರ ವಾಜ್ಯಾತು.
ಹಾ, ಹೌದು, ಸರಿ.
ಕೊಡ್ರಿ ಹತ್ತು ರೂಪಾಯಿ ಮಾಮ, ಕೊಡ್ರಿ ಹತ್ತು ರೂಪಾಯಿ ಅನ್ನೋದು ಭಂಡಾರ ಹಚ್ಚೋದು ನಡಿ ಎಲ್ಲವನು ಗುಡ್ಡಕ್ಕೆ.
ಎಲ್ಲಿ ಬಸ್ ಸಾಲೋಲ್ದು, ಟ್ರೈನ್ ಸಾಲೋಲ್ದು, ಹಾ, ಜಾತ್ರೆಗಳು ಸಾಲೋಲ್ದು.
ಬಸ್ ಸಾಲವಾಲ್ತ, ಟ್ರೇನ್ ಸಾಲವಾತ, ಎಷ್ಟೋ ತಿರುಗಲಾಕತ್ಯಾವ ಎಲ್ಲವನು ಗುಡ್ಡದಾಗ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳ್ಯಾರು, ಇವ್ ಗಂಡ ದೊಡ್ಡ ಒಂದಿ ಗಂಡ ಕಮ್ಮಿ ಮಾಡಿ ಕೊಟ್ಟನೆ.
ಏನಂತೇವ? ಹೌದು ಹೌದು.
ಏನೋ ಒಂದು ಮಾತು ಹೇಳ್ಯಾರಿ,
ಇನ್ ಯಾವ್ದ್ರಿ?
ಯಾವ ಪ್ರಥಮದಳ ಅಪ್ಪ ಭಾಳ ದೊಡ್ಡವತ್ರಿ, ಅವ ದೊಡ್ಡವಾಗ್ಲಕ್ಕ ಬರಂಗಿಲ್ಲತ್ತ.
ಹೌದು ಹೌದು ಹೌದು. ಅಪ್ಪ ದೊಡ್ಡ ಹೆಂಗ
ಅಪ್ಪನ ಭಾಳ ದೊಡ್ಡವ. ತಮ್ಮ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಅಪ್ಪಾರೇ ಇದ್ರೆ ಇರ್ಬೇಕಂತವ.
ಎಂತವ್ರಿ?
ಜನ್ಮ ಕೊಟ್ಟ ಮಕ್ಕಳ ಮೇಲೆ ಮನಸ್ಸು ಭಾಳ ಮಾಡಬಾರ್ದವ. ಅವ ಅಪ್ಪ ದೊಡ್ಡವ, ಇವ ಅಪ್ಪ ಬೇರೆ ಇವ.
ಹೌದು ಹೌದಲ್ಲ. ಇವ್ ಹೆಂಗ್ರಿ ಅಪ್ಪ?
ಇವ ಹೋಂತಿನ ಕಂಪನಿ ಇದ್ದಂಗ ಇವ.
ಹಾ, ಆರು ತಿಂಗಳು
ಆಹಾ, ಉಣ್ಣದು ಅದ್ರಾಗ ಮಾತು ಹೊಳ್ಳಿ ಇರುದು ಅದ್ರಾಗ. ಕಂಗೈತ್ರಿ ಇವನ ಗಂಡ ಗಂಡ ಆಡೋನ್ ತಗದ.
ತನುಚಿ ತಾನೇ ಕುಡಿದಿದ್ದು ಹೂತ.
ಅದಕ್ಕ ಏನ್ ಹೇಳತ್ಯಾರು, ಸ್ವತಃ ಚಂದ್ರಗುಪ್ತ ಅರಸಿದ್ದ ಹನ್ನೆರಡು ವರ್ಷ ತಪ ಮಾಡ್ತಿದ್ದ.
ಹೌದು. ಏನದ ತಂಗಿ? ಇದ್ದಲ್ಲ.
ಮನ್ಯಾಗ ಹೆಣ್ಣು ಹುಟ್ಟೈತೋ ಗಂಡು ಹುಟ್ಟೈತೋ ಅರು ಆಗ್ಬೇಕಾಗಿತ್ತ.
ಏ ಆಗ್ಬೇಕಾಗಿದ್ಲ ಅವಂಗ.
ಮಗಳನ್ನೋದು ಅರು ಆಗ್ಲಿಲ್ಲ.
ಹೌದ
ಮಗಳ ಮ್ಯಾಲ ಮನಸ್ಸು ಮಾಡಿ ಏಳು ಗಜ ಕರಿ ಕಲ್ಲಾಗಿ ಬಿದ್ದದಿ ಪಾತಾಳ ಗಂಗ್ಯಾಗ.
ಹೌದು
ಎಷ್ಟೋ ಮಂದಿ ಹೋದವರೆಲ್ಲ ವಾದ್ದು ಬರ್ತಾರ ಶ್ರೀಶೈಲದೊಳಗೆ ನಿನಗ ಎಬಸ್ಕೊಂಡು ಯಾರು ತರುವಾರ.
ಹೌದು ಹೌದಲ್ಲ. ಹಾ, ತರ್ಬೇಕಲ್ಲ.
ಯಾಕ ಇವ್ರ ಗಂಡ ಮಕ್ಕಳನ್ನ ಎಬ್ಸಂಗಿಲ್ಲಪ್ಪ, ಅದ ಹೆಣ್ಮಕ್ಳ ಬೀಳಿ ಕಟಕನ ಎಬ್ಸ್ತಾರ ನೋಡ ಮತ್ತಿವ್ರ.
ಯಾಕ್ರಿ? ಮತ್ತೆ ಯಾರಿಗೆ? ಆ ಅದಕ್ಕೆ ಭಾಳ ಶಾಣ್ಯಾರ,
ಅದಕ್ಕೆ ಭಾಳ ಶಾನೆ. ಯಾಕಂದ್ರ ಹಾ ಬಡಸೋಳಕ್ಕೂ ಶಾನ್ಯಾರ, ಆ ಕಡೆ ಹೋಗ್ಲಕ್ ಹಾ ಹಾ ಶಾನ್ಯಾರ.
ಬಡಸ್ಕೊಳಕು ಶಾಣ್ಯಾರ, ಒದಸ್ಕೊಳಕು ಶಾಣ್ಯಾರ, ಮತ್ ಕರ್ಸ್ಕೊಳಕು ಶಾಣ್ಯಾರ. ಹೌದು ಹೌದು.
ಅದಕ್ಕೆ ಹೇಳ್ತಾರ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಏನಂತೇವ? ಹೌದವ.
ಹೆಣ್ಣ ಮುನಿತಪ್ಪ ಅಂದ್ರ ಮಹಾಮಾರಿ ಆಗತೈತಿ.
ಹೌದು, ಖರೆ ಐತ್ಲ.
ಅದಕ್ಕ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಹಾ ಹಾ
ಅದಕ್ಕೆ ಯಪ್ಪ ಅಕ್ಕಿ ಕೈ ಅಂದ ಬಿ ಕಡ್ಯಾಕಾಗೋದು ಭಾಳ ಬಿರಿ ಐತಿ.
ಭಾಳ ಮಂದಿ ಹೋಗ್ಯಾರ.
ಅದಕ್ಕೆ ಹೇಳತ್ಯಾರ ಅವರು ಎದ್ದ ತಕ್ಷಣ ಎಲ್ಲಾ ಜವಾಬ ಮಾಡ್ಕೋತ ಬಂದ ನಿಂದತ್ ಹೇಳತ್ಯಾರ.
ಏನ್ ಹೇಳ್ತಾನ್ರಿ? ಹ್ಞೂ, ಜಾಬ್ ಮಾಡ್ಯಾನತ್.
ಈ ಪದದ ಜವಾಬ ಮಾಡ, ನಾ ಏನ್ ಹಾಡ್ಲತ್ತೀನ್ಲೆ ಇದರ ಜವಾಬ ಮಾಡು ಅಂದ್ರ ಬೆಳ್ಕೊಂಡು ಹೋಗ.
ಮಾಡ ನೋಡು. ಹೌದು, ಮಾಡ. ಯಾರಿಗ್ ತಾಳ್ಯಾಗ?
ತಾಳ್ಯಾಗ ತಾಳೆ
ತೊಳೆ ನೀ ಮಾಡಪ್ಪ ಕಳೆ.
ಅತ್ರಿ ಋಷಿ ಅನುಸೂಯ ಎದ್ದ
ಹೌದುವ.
ಏ ಏಕನಿಷ್ಠೆ ಒಂದೇ ಮನಸ.
ಹಾ.